ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಇವತ್ತಿನ ದಿವಸ ಜಗದ್ಗುರು ಮೌನೇಶ್ವರರ ಚರಿತೆಯ ಮುಂದುವರಿದ ಭಾಗವನ್ನು ನಾವು ತಿಳಿದುಕೊಳ್ಳೋಣ. ಜಗದ್ಗುರು ಮೌನೇಶ್ವರರು ಗೋನಾಳದಲ್ಲಿ, ಲಿಂಗನ ಬಂಡಿಯಲ್ಲಿ, ವರವಿಯಲ್ಲಿ, ತಿಂತಣಿಯಲ್ಲಿ, ಲಕ್ಷ್ಮೇಶ್ವರದಲ್ಲಿ ಹೀಗೆ ಹಲವಾರು ಭಾಗಗಳಲ್ಲಿ ತಮ್ಮ ಲೀಲೆಗಳನ್ನು ತೋರಿಸುತ್ತಾ ಭಾವೈಕ್ಯತೆಯ ಹರಿಕಾರರಾಗಿ ಯಾವುದೇ ಜಾತಿ ಮತ ಪಂಥಗಳಿಗೆ ಸೀಮಿತವಾಗದೆ ಈ ಭೂಮಿಯ ಮೇಲಿನ ಪ್ರತಿಯೊಂದು ಜೀವರಾಶಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗಬೇಕು ಅಂಥೇಳಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಂತಹ ಶ್ರೇಷ್ಠ ಯತಿಗಳು. ಹೀಗೆ ಅವರು ಶಿರಟ್ಟಿಯ ಭಾಗದೊಳಗೆ ಸಂಚಾರ ಮಾಡಿ ಅಲ್ಲಿಂದ ವರವಿಯ ಕಡೆ ಪಾದವನ್ನು ಬೆಳೆಸ್ತಾ ಇದ್ರು. ವರವಿ ಅನ್ನೋದು ಆಗಿನ ಕಾಲಕ್ಕೆ ಒಂದು ಚಿಕ್ಕ ಗ್ರಾಮ, ಈಗಲೂ ಕೂಡ ಚಿಕ್ಕ ಗ್ರಾಮವೇ. ಆದ್ರೆ ಅವರು ಇರುವ ಸಂದರ್ಭದೊಳಗೆ ಕೆಲವೇ ಕೆಲವೊಂದಿಷ್ಟು ಮನೆತನಗಳು. ಹೀಗಿದ್ದಾಗ ವರವಿ ಕ್ಷೇತ್ರದಲ್ಲಿ ಅವರು ಸಂಚಾರ ಮಾಡ್ತಾ ಇದ್ರು. ಸಂಚಾರ ಮಾಡುವ ಸಂದರ್ಭದಲ್ಲಿ ಅವರು ನಡ್ಕೊಂತ ಬರಿಗಾಲಲ್ಲಿ ಚಲಿಸ್ತಾ ಇದ್ರು.
ಬರಗಾಲಲ್ಲಿ ಹೋಗುವ ಸಂದರ್ಭದೊಳಗೆ ಒಂದು ಕಲ್ಲಿಗೆ ಅವ್ರೇನ್ ಮಾಡ್ತಾರ, ಎಡವಿ ಬಿಡ್ತಾರೆ. ಅಂದ್ರ ಆ ಕಲ್ಲಿಗೆ ಪಾದವು ತಾಗಿ ಅವರ ಪಾದದಿಂದ ರಕ್ತ ಸುರಿತಾ ಇರ್ತದ. ಆ ರಕ್ತ ಎಲ್ಲ ಆ ಕಲ್ಲಿಗೆ ಹತ್ತಿ ಬಿಡ್ತು. ಎಡವಿ ಬಿಟ್ರು, ಮುಂದಿನ ಬಟ್ಟೆಲ್ಲ ಒಡೆದು ಬಿಡ್ತು. ಹೀಗಿದ್ದಾಗ ಅವರ ಸಹಚರರಾಗಲಿ ಆ ಗ್ರಾಮಕ್ಕಾಗಲಿ ಸ್ವಲ್ಪ ಜನ ಗೊತ್ತಿತ್ತು, ಇವರು ಮಹಿಮಾ ಪುರುಷರಿದ್ದಾರೆ, ಲೀಲಾ ಪುರುಷರಿದ್ದಾರೆ, ಶ್ರೇಷ್ಠ ವ್ಯಕ್ತಿಗಳಿದ್ದಾರೆ ಅಂಥೇಳಿ ಆಗಿನ ಭಾಗಕ್ಕೆ ಎಲ್ಲ ಗೊತ್ತಿತ್ತು. ಜನ ಎಲ್ಲ ಬಂದರು, ಯಾಕೆ ಗುರುವೇ ನೀನು ಎಡವುವುದು ಉಂಟೇನೋ ಅಂಥೇಳಿ. ಗುರುವಾದ ನೀನೇ ಎಡವು ಬಿಟ್ರೆ ಇನ್ನು ನಮ್ಮ ಪಾಡ್ ಹೆಂಗ ಅಂಥೇಳಿ ಜನ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಆವಾಗ ಜಗದ್ಗುರು ಮೌನೇಶ್ವರ ಅಂತಾರೆ, ನಾನು ಎಡವಿದ್ದಕ್ಕೂ ಒಂದು ಇಲ್ಲಿ ಕಾರಣದ. ಈಗೇನು ನಾನು ಈ ಕಲ್ಲಿಗೆ ಎಡವಿದ್ದೀನಲ್ಲ, ಇದು ಸಾಮಾನ್ಯವಾದ ಕಲ್ಲಂತ ತಿಳಿಬ್ಯಾಡ್ರಿ, ಇದು ಶಿವಲಿಂಗದ ಸಮಾನ. ಇದು ಲಿಂಗ ಆಗಿ ಇಲ್ಲೇ ಉದ್ಭವ ಆಗಿರುವಂತಹ ಇದು ಕಲ್ಲದ ಅಂತ ಹೇಳಿ ಜಗದ್ಗುರು ಮೌನೇಶ್ವರರು ಅವ್ರು ಹೇಳಿದ್ರು. ಈ ಕಲ್ಲನ್ನ ನಾವು ಲಿಂಗ ಅಂತ ತಿಳ್ಕೊಬೇಕಾ, ಹೆಂಗ ಗುರು ಇದು ಅಂತಂದ್ರು ಜನ. ಈ ವರವಿ ಭಾಗದೊಳಗೆ ಇರುವಂತಹ ಎಲ್ಲ ಕಲ್ಲುಗಳು ಲಿಂಗ ಸ್ವರೂಪಿಯ ಕಲ್ಲುಗಳೇ. ವಿಶೇಷವಾಗಿ ಇದೇನು ನಾನು ಕಲ್ಲನ್ನ ಎಡವಿದ್ದೀನಲ್ಲ, ಇದು ಸಾಕ್ಷಾತ್ ಶಿವನ ಸ್ವರೂಪಿ ಲಿಂಗ ಅಂತ ಹೇಳಿ ಜನರಿಗೆ ತಿಳಿಸ್ಕೊಟ್ರು. ಮುಂದೊಂದು ದಿನ ಈ ಲಿಂಗಕ್ಕ ಎಲ್ಲ ರೀತಿಯ ಪೂಜಾ ಕೈಂಕರ್ಯಗಳ ನಡೀತಾವ, ನಾನೇ ಇದ್ರೊಳಗ ಸಂಪೂರ್ಣವಾಗಿ ವಾಸವಿರ್ತೀನಿ ಈ ಲಿಂಗದೊಳಗ ಅಂಥೇಳಿ ಜಗದ್ಗುರು ಮೌನೇಶ್ವರರು ಅಲ್ಲಿರುವಂತಹ ಜನಕ್ಕೆ ತಿಳಿಸ್ಕೊಟ್ರು. ನಿಮಗೆ ಏನಾದರೂ ಕಷ್ಟ ಕಾರ್ಪಣ್ಯ ಬರಲಿ, ಏನೇ ಸಮಸ್ಯೆ ಬರಲಿ, ನೀವು ಈ ಲಿಂಗದ ಹತ್ತಿರ ಬಂದು ತಮ್ಮ ಇಚ್ಛೆಯನ್ನ ನೀವು ಹೇಳಿದ್ದೆ ಆದರೆ ನಾನೇ ಸ್ವತಃ ಅದನ್ನ ಬಗೆಹರಿಸುವಂತಹ ಕೆಲಸದೊಳಗೆ ತೊಡಗುತ್ತೀನಿ. ಯಾರು ಭಕ್ತಿಪೂರ್ವಕವಾಗಿ ನನ್ನನ್ನು ಪೂಜಿಸ್ತಾರ ಅವರ ಜೊತೆ ನಾನು ಇರ್ತೀನಿ ಅಂಥೇಳಿ ಜಗದ್ಗುರು ಮೌನೇಶ್ವರ ಅಂದರು. ಇಷ್ಟು ಹೇಳಿ ಅವರು ಮುಂದೆ ಹೋಗಿದ್ರು. ಆ ವರವಿ ಕ್ಷೇತ್ರದಲ್ಲಿರುವಂತಹ ಜನ ಬಹಳ ಒಳ್ಳೆಯ ಜನ.
ಜಗದ್ಗುರು ಮೌನೇಶ್ವರರು ಹಿಂಗೆ ಹೇಳಿ ಹೋಗ್ಯಾರ ಅಂತ ಹೇಳಿ ತಿಳ್ಕೊಂಡು ಬಟಾ ಬಯಲಿರುವಂತಹ ಪ್ರದೇಶ ಅದು, ಅವರು ಎಡೆಯಿರುವಂತಹ ಜಾಗ ಬಟಾ ಬಯಲಿತ್ತು. ಆ ಬಯಲು ಪ್ರದೇಶದೊಳಗ ಸ್ವಲ್ಪ ಆ ಲಿಂಗದ ಸುತ್ತಲೂ ಆ ಕಲ್ಲದ ಸುತ್ತಲೂ ಸ್ವಲ್ಪ ಮಣ್ಣನ್ನ ಸರಿಸರು. ದಿನಾಲು ಅದಕ್ಕೆ ನೀರು ತಂದು ಹಾಕೋರು, ಅರಿಶಿನ ಕುಂಕುಮ ಹಚ್ಚೋರು, ಪೂಜೆ ಮಾಡೋರು. ಯಾಕೆ ಹಿಂಗ್ಯಾಕೆ ಮಾಡತ್ತಾರೆ ಅಂತ ಹೇಳಿ ಗೊತ್ತಿಲ್ಲದ ಜನ ಕೇಳೋರು. ಅವಾಗ ಜನನೇ ಉತ್ತರ ಕೊಡೋರು, ಇಲ್ಲ ಜಗದ್ಗುರು ಮೌನೇಶ್ವರರು ಈ ಲಿಂಗದೊಳಗ ನಾನು ಇರ್ತೀನಿ ಅಂತ ಹೇಳಿ ಹೋಗ್ಯಾರ, ನಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸಲಾಕ ಅವ್ರು ಇದ್ರೊಳಗ ಇರ್ತಾರ ಅಂತ ಹೇಳಿ ಪೂಜಾ ಕೈಂಕರ್ಯಗಳನ್ನ ಮಾಡ್ಕೊಂತೀರವ್ರು. ಅದು ಹೆಂಗಾಯ್ತು ಅಂತಂದ್ರೆ, ಊರೊಳಗೆ ಎಲ್ಲರೂ ಸಂಚರಿಸೋರು ಆ ಒಂದು ಖಾಲಿ ಜಾಗದಲ್ಲಿ ಲಿಂಗ ಅಂತ ಹೇಳಿ ಉಳ್ಕೊಂಡು ಬಿಡ್ತು. ಬಹಳ ದಿವಸ ಹಿಂಗ ಉಳಿದು ಬಿಡ್ತದು ಲಿಂಗ. ಕೆಲವೊಂದಿಷ್ಟು ಜನ ಪೂಜೆ ಮಾಡೋರು, ನಮಸ್ಕಾರ ಮಾಡೋರು, ತಮ್ಮ ಕೆಲಸಕ್ಕೆ ತೊಡಗೋರು. ಬಟಾ ಬಯಲ ಪ್ರದೇಶದೊಳಗ ಲಿಂಗ ಉಳ್ಕೊಂಡಿದ್ದದ್ದು ಏನಾಯ್ತು ಅಂತಂದ್ರೆ, ಈಗಾಗಲೇ ಲಕ್ಷ್ಮೇಶ್ವರದಲ್ಲಿ, ಅಂದ್ರ ಆಗಿನ ಹೆಸರು ಲಕ್ಷ್ಮೇಶ್ವರದ ಏನು ಅಂತಂದ್ರ ಪುಲಿಗೆರೆ. ಅಲ್ಲಿ ಬಾದ್ಶಾನ ಆಡಳಿತ ಇರುವಂತಹ ಸಂದರ್ಭದಲ್ಲಿ, ಬಾವಿ ತೆಗೆಯುವಂತ ಸಂದರ್ಭದಲ್ಲಿ ನೀರು ಬರ್ತಿಲ್ಲಾಗಿತ್ತು. ಎಷ್ಟೇ ಆಳವಾಗಿ ಬಾವಿಯನ್ನ ತೆಗೆದ್ರು ನೀರು ಬರಲಿಲ್ಲ. ಅವಾಗ ಈ ಜಗದ್ಗುರು ಮೌನೇಶ್ವರರು ನಾನು ಅಲ್ಲಿ ನೀರು ಬರ್ಸ್ತೀನಿ ಅಂತ ಹೇಳಿ ತಾವೇ ಸ್ವತಃ ತಮ್ಮ ಲೀಲೆಯನ್ನ ತೋರಿಸಿ ಗಂಗಾದೇವಿಯನ್ನ ಅಲ್ಲಿ ಉದ್ಭವ ಮಾಡಿರುವಂತಹ ಕಥೆಯನ್ನ ಈಗಾಗಲೇ ನಿಮ್ಗೆ ನಾನು ಹಿಂದಿನ ಭಾಗದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಹೀಗಾಗಿ ಬಾದಶಾ ಅವಾಗ ಏನ್ ಅಂತ ಹೇಳಿದ್ದ ಮೌನೇಶ್ವರರಿಗೆ ಅಂತಂದ್ರೆ, ತಂದೆ, ಯಾವುದಾದರೂ ನಿಮ್ಮ ಕೆಲಸಕ್ಕೆ ನನ್ನ ಸಹಾಯ ಅಂತ ಹೇಳಿ ಬೇಕಾದ್ರೆ ನಾನು ಅದನ್ನ ನನ್ನ ಮನಸಾಪೂರ್ವಕವಾಗಿ ನೆರವೇರಿಸ್ತೀನಿ ಅಂತ ಹೇಳಿ ಹೇಳಿದ್ದ ಬಾದ್ಶಾ. ಅವಾಗ ನೋಡ್ರಿ, ಈ ವರವಿ ಕ್ಷೇತ್ರದೊಳಗ ಏನಿದ ಲಿಂಗ ಬಟಾಬೈಲ ಪ್ರದೇಶದೊಳಗ ಉಳ್ಕೊಂಡು ಬಿಟ್ಟಿತ್ತು. ಈ ಎಲ್ಲ ಸನ್ನಿವೇಶ ಬಾದಶಾನ ಕನಸಿನಲ್ಲಿ ಬಂದ್ಬಿಡ್ತು. ಬಾದಶಾಹ ಒಂದು ಸಲ ಮಲ್ಕೊಂಡಾಗ ಅವನಿಗೆ ಕನಸು ಬಿತ್ತು. ಕನಸಿನಲ್ಲೇ ಸಾಕ್ಷಾತ್ ಮೌನೇಶ್ವರರೇ ಬಂದು ಹೇಳ್ತಾರ, ಬಾದಶಾಹ, ಈಗಾಗಲೇ ನಿನ್ನಿಂದ ಒಂದು ಕೆಲಸ ಆಗಬೇಕು ಅಂತ ಹೇಳಿ ನಾನು ಹೇಳಿದ್ದೆ, ಅದಕ್ಕೆ ಆ ಕೆಲಸ ಈಗ ನೀನು ಮಾಡಬೇಕಾಗೈತಿ ಅಂತ ಹೇಳಿ. ಅವಾಗ ಏನು ತಂದೆ, ತಮ್ಮ ಅಪ್ಪಣೆ ಆಗಲಿ, ತಮ್ಮ ಅಪ್ಪಣೆಯಂತೆ ನಾನು ಆ ಕೆಲಸ ನಾನು ನನ್ನ ಶಕ್ತಿಯನ್ನ ಮೀರಿ ಪ್ರಯತ್ನ ಪಟ್ಟು ಅದನ್ನು ಮಾಡ್ತೀನಿ ಅಂತ ಹೇಳಿದ್ದ.
ಅವಾಗ ಮೌನೇಶ್ವರರು ಅಲ್ಲೇ ಸ್ವಪ್ನದೊಳಗೆ ಏನ್ ಹೇಳ್ತಾರ ಅಂತಂದ್ರ, ಈಗಾಗಲೇ ಗದಗ ಶಿರಹಟ್ಟಿಯ ಭಾಗದ ಹತ್ರ ವರವಿ ಅನ್ನುವಂತಹ ಒಂದು ಗ್ರಾಮ ಅದ. ಆ ಗ್ರಾಮದ ಬಯಲೊಳಗ ನಾನು ಒಂದು ಕಲ್ಲಿಗೆ ಎಡವಿದ್ದೇನೆ. ಕಲ್ಲು ಅಂದರೆ ಸಾಮಾನ್ಯ ಕಲ್ಲಂತ ತಿಳಿಬೇಡ, ಅದು ಸಾಕ್ಷಾತ್ ಶಿವಲಿಂಗವಿದೆ. ಆ ಶಿವಲಿಂಗಕ್ಕೆ ನೀನು ಒಂದು ದೇವಸ್ಥಾನವನ್ನ ನಿರ್ಮಿಸಿ ಜನರಿಗೆ ಅಲ್ಲಿ ಪೂಜಾ ಕೈಂಕರ್ಯಗಳನ್ನ ಮಾಡಾಕ ಅನುವು ಮಾಡಿಕೊಡು ಅನ್ನುವಂತಹ ಸ್ವಪ್ನ ಬಾದಶಾಹನಿಗೆ ಬಿತ್ತು. ಯಾವಾಗ ಈ ಸ್ವಪ್ನ ಬಾದಶಾಹನಿಗೆ ಬಿದ್ದಿತ್ತೋ, ದೊರೆಗೆ ಬಿದ್ದಿತ್ತೋ, ಆವಾಗ ಆ ದೊರೆ ಬಾದಶಾಹ ಏನ್ ಮಾಡಿದ ಅಂತಂದ್ರೆ, ಮರುದಿವ್ಸನ ಎಲ್ಲ ತನ್ನ ಬಳಗಕ್ಕನು ಹೇಳಿ ವರವಿ ಭಾಗದೊಳಗ ಹಿಂಗೊಂದು ಲಿಂಗ ಅದ ಅಂತ, ಆ ಲಿಂಗಕ್ಕ ದೇವಸ್ಥಾನವನ್ನ ಕಟ್ಟುವಂತಹ ಕಾರ್ಯ ನಡೀಲಿ ಅಂತ ಹೇಳಿ ಭರವಸೆ ಕೊಟ್ಟ ಕಾರ್ಯವನ್ನ ಶುರು ಮಾಡಿಬಿಟ್ಟ. ಅದರಂತೆ ಎಲ್ಲ ಆಳುಗಳು ಬಂದು, ಎಲ್ಲ ಆಳುಗಳು ವರವಿ ಕ್ಷೇತ್ರದೊಳಗೆ ಬಂದು ಆ ಬಟಾ ಬಯಲಿನಲ್ಲಿರುವಂತಹ ಲಿಂಗಕ್ಕ ಗುಡಿ ಕಟ್ಟಬೇಕು ಅನ್ನುವಂಥದ್ದನ್ನ ವಿಚಾರ ಮಾಡಿದ್ರು. ಆಯ್ತು, ಚಿಕ್ಕದಾದ ಎಷ್ಟು ಲಿಂಗಕ್ಕೆ ಎಷ್ಟು ಜಾಗ ಬೇಕ್ರಿ? ಒಂದು ಸಣ್ಣ ಜಾಗ, ಆ ಸಣ್ಣ ಜಾಗಕ್ಕೆ ಒಂದು ಗುಡಿ ಕಟ್ಟೋದಲ್ಲೇನು, ಕಟ್ಟಿಬಿಡು ತಗೋ, ಅದ್ರೊಳಗೆ ಏನ್ ದೊಡ್ಡದದ ಅಂತ ಹೇಳಿ ಆ ಎಲ್ಲ ಕೆಲಸಗಾರರು ಗುಡಿ ಕಟ್ಲಿಕ್ಕೆ ಶುರು ಮಾಡಿದ್ರು. ಒಂದು ದಿವಸ ಅದನ್ನೆಲ್ಲ ಕಟ್ಟಿ ಸ್ವಲ್ಪ ಆ ಲಿಂಗದ ಸಮಾನವಾಗಿ ಅದನ್ನ ಕಟ್ಟಿ ಮೇಲೆ ಒಂದು ಸ್ವಲ್ಪ ಜಾಗ ಉಳಿಯುವಂಗ ಒಂದು ಅದಕ್ಕೆ ಮೇಲೆ ಛತ್ತನ್ನ ನಿರ್ಮಿಸಿದ್ರು. ಈಗ ಹೆಂಗ ನಾವು ಮನಿ ಕಟ್ಟಿ ಮ್ಯಾಗ ಸ್ಲ್ಯಾಬ್ ಹಾಕ್ತಿವಲ್ರಿ, ಹಂಗ ಅದಕ್ಕೊಂದ ಛತ್ತನ್ನ ನಿರ್ಮಿಸಿದ್ರು. ಆಯ್ತು, ಕೆಲಸ ಮುಗೀತಂತ ಹೇಳಿ ಅವ್ರು ಆ ದಿವಸ ವಸ್ತಿ ಮಾಡೋರು. ರಾತ್ರಿ ಕಳೆದು ಮುಂಜಾನೆ ಅನ್ನೋದ್ರೊಳಗೆ ಏನಾಗಿ ಬಿಡ್ತಿತ್ತು ಅಂತಂದ್ರ ಅಲ್ಲಿ ಘಟನೆ, ಎಷ್ಟ್ ಅವ್ರ ಗುಡಿ ನಿರ್ಮಿಸ್ಯಾರಲ್ಲ, ಆ ಗುಡಿಯ ಆ ಛತ್ತಕ್ಕ ಮ್ಯಾಗಿನ ಗೋಪುರ ತಕ ಲಿಂಗ ಬೆಳೀತಿತ್ತು. ಬಹಳ ಸಣ್ಣದ ಗುಡಿ ಆವಾಗ, ಅಷ್ಟೇ ಒಂದು ಎರಡು ಮೂರು ಫೂಟ ಏನಿತ್ತು ಅಷ್ಟಕ್ಕೆ ಒಂದು ನೆರಳಿನ ರೀತಿ ಒಂದು ಸಣ್ಣ ಗುಡಿ ಕಟ್ಟಿದ್ರು. ಮರುದಿವ್ಸ ಆ ಗುಡಿಗೆ ಮ್ಯಾಗ ಆ ಛತ್ತಕ್ಕೆ ಹತ್ತುವಂಗ ಲಿಂಗ ಬೆಳೆಯುದು. ಇದೇನಿದು ವಿಚಿತ್ರ, ನಿನ್ನೆ ಲಿಂಗ ಸಣ್ಣದಿತ್ತು, ಇವತ್ತು ಎಷ್ಟು ಬೆಳೆದೈತಲ್ಲ. ಮತ್ತ ಗುಡಿ ಎಲ್ಲ ಕೆಡವವರು ಕೆಡವವರು ಮತ್ ಮ್ಯಾಗ ಸ್ವಲ್ಪ ಜಾಗ ಉಳಿಯುವ ಹಂಗ ಇನ್ನೊಂದ್ ಸ್ವಲ್ಪ ಸುತ್ತಲಿನ ಎಲ್ಲ ಗೋಡೆಗಳನ್ನ ಮ್ಯಾಲ್ ಕುಂತ ಮ್ಯಾಲ ಏರ್ಸವ್ರು. ಮ್ಯಾಗ ಏರ್ಸಿ ಮ್ಯಾಗಿನ ಛತ್ತ ನಿರ್ಮಿಸೋರು. ಅವ್ರು ಹೋಗಿ ಆ ದಿವಸ ವಸ್ತಿ ಮಾಡಿ ಮರುದಿವ್ಸ ನೋಟಿಗೆ ಮತ್ತೆ ಬೇರೆಯವರಿಂದ ಸುದ್ದಿ ಬರೋದು, ಏನ್ರಿ ನೀವು ಹಿಂಗ ಕಟ್ಟಿ ಹೋಗ್ಯಾರಿ, ಮತ್ತ ಲಿಂಗ ಬೆಳೆದು ಮತ್ತ ಆ ಛತ್ತಕ್ಕ ಅಂಟ್ಕೊಂಡು ಬಿಟ್ಟೈತಿ, ಅಷ್ಟು ಎತ್ತರ ಬೆಳೆದು ಬಿಟ್ಟೈತಿ. ಮತ್ತ ಗುಡಿ ಎಲ್ಲ ಒಡವ ಒಡೆಯವರು ಒಡೆದ ಮತ್ತೊಂದ್ ಎರಡು ಫೂಟ್ ಮ್ಯಾಗ ಎತ್ತರ ಬರೋಂಗ್ ಕಟ್ಟವ್ರು. ಹಿಂಗ ಒಂದ್ ಐದಾರು ಫೂಟ್ ಎತ್ತರ ಬರಂಗ ಕಟ್ಟಿರೋರು. ಅವಾಗ ಇದು ದಿನ ದಿನ ಮರುಕಳಿಸ್ಲಾಕ ಹೋಯ್ತು. ಬಾದಶಾನಿಗೆ ಸುದ್ದಿ ಹೋಯ್ತು, ಪ್ರಭುಗಳೇ ನಾವೆಲ್ಲ ನಮ್ಮ ಕೆಲಸ ಮಾಡ್ಲಿಕ್ಕತ್ತೀವಿ, ಆದ್ರ ಆ ಲಿಂಗ ದಿನ ದಿನ ಬೆಳೆದು ಬೆಳೆದು ದೊಡ್ಡದಾಗ್ತಾ ಇದೆ. ನಾವು ಕಟ್ಟಿರುವಂತಹ ಏನ ಛತ್ತದ ಛಾವಣಿ ಅದ, ಆ ಛಾವಣಿಗೆ ಬಂದ ಅದು ಹತ್ತುತ್ತಾ ಇದೆ, ಹೆಂಗ್ ಮಾಡೋದಿನ್ನ ಅಂತ ಹೇಳಿ ಆಳುಗಳೆಲ್ಲ ಕೇಳಿದು. ಬಾದಶಾಹ ಅಂತ, ಇದು ಜಗದ್ಗುರು ಮೌನೇಶ್ವರರ ಲೀಲೆ ಇದೆ. ಅದು ಎಷ್ಟು ಬೆಳಿತೈತಿ ಅಷ್ಟು ಬೆಳಿಲಿ, ಅದು ಎಷ್ಟ ದೊಡ್ಡದು ಬೆಳೆದ್ರು ಅಷ್ಟು ದೊಡ್ಡದು ನೀವು ಗುಡಿ ಕಟ್ರಿ ನೀವು ಅಂತ ಹೇಳಿ ಬಾದಶಾಹನು ಅಪ್ಪಣೆ ಕೊಟ್ಟ. ನೋಡ್ರಿ, ಇಲ್ಲಿ ಲಿಂಗಾಯತ, ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ಅದು ಇದು ಅಂತ ಏನು ಜಾತಿ ಮತ ಪಂಥಗಳು ಬರ್ತಾವಲ್ಲ, ಭಕ್ತಿಗೆ ಯಾವುದೋ ಜಾತಿ ಮತ ಪಂಥಗಳಿಲ್ಲ. ಗುರುವಿನ ಶಕ್ತಿಯನ್ನ ಯಾರು ಅರ್ಥಕೊಂತಾರ ಅವರು ನಿಷ್ಕಲ್ಮಶ ಭಾವದಿಂದ ತಮ್ಮ ಕೆಲಸ ಮಾಡ್ತಾರ ಅನ್ನಕ ಬಾದಶಾಹನ ಉದಾಹರಣೆ. ಅವರ ಧರ್ಮ ಬೇರೆ ಇರಬಹುದು, ಆದರ ಗುರುವಿನ ಶಕ್ತಿಯನ್ನ ಅರ್ತಿದ್ದ. ಜಗದ್ಗುರು ಮೌನೇಶ್ವರರು ಹಿಂದೂ, ಮುಸ್ಲಿಮ, ಕ್ರೈಸ್ತ ಯಾವುದೇ ಧರ್ಮ ಇರಲಿ, ಯಾವುದನ್ನೂ ಅವರು ವಿಚಾರ ಮಾಡದೆ ಯಾರ ಶರಣು ಅಂತ ಹೇಳಿ ಬರ್ತಾರ ಅವರಿಗೆ ಅಭಯ ಹಸ್ತವನ್ನ ಕೊಡ್ತಿದ್ರು. ತಿಂತಣಿಯೊಳಗ ಅವರ ನೀವು ಆ ದೇವಸ್ಥಾನವನ್ನ ನೋಡ್ರಿ, ತಿಂತಣಿ ಅಷ್ಟೇ ಅಲ್ಲ, ಎಲ್ಲೇ ಅವರ ದೇವಸ್ಥಾನಗಳನ್ನ ನೋಡ್ರಿ, ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಕೇಂದ್ರವಾಗಿ ಜಗದ್ಗುರು ಮೌನೇಶ್ವರರು ಅವರು ಆ ರೀತಿ ಅಲ್ಲಿ ತಮ್ಮ ಲೀಲೆಗಳನ್ನ ತೋರಿಸಿದ್ದಾರೆ. ಎಲ್ಲ ಧರ್ಮದವರು ಈಗಲೂ ಕೂಡ ಮೌನೇಶ್ವರರಿಗೆ ನಡ್ಕೊಂತಾರ. ಅಂತಹ ಶಕ್ತಿಶಾಲಿ ಪುರುಷ ಜಗದ್ಗುರು ಮೌನೇಶ್ವರ. ಹೀಗಾಗಿ ಇದೊಂದು ಮೌನೇಶ್ವರನ ಲೀಲೆ ಐತಿ. ಎಷ್ಟು ದೊಡ್ಡದು ಬೆಳೆದ್ರು ನೀವು ಗುಡಿ ಕಟ್ರಿ ಅಂತ ಹೇಳಿ ಯಾವಾಗ ಆ ಭಕ್ತಿ ಭಾವದಿಂದ ಬಾದಶಾಹ ಹೇಳಿದೋ ಅವಾಗ ಲಿಂಗ ಬೆಳೆಯೋದು ನಿಂತಿತು. ಈಗಲೂ ಕೂಡ ನೀವು ವರವಿಗೆ ಹೋದ್ರ ದೊಡ್ಡ ಲಿಂಗವನ್ನೇನು ನಾವು ಕಾಣುವುದಿಲ್ಲ, ಅಲ್ಲಿರುವುದು ಚಿಕ್ಕ ಲಿಂಗವೇ. ಆದ್ರ ಲಿಂಗದ ಕೆಳಭಾಗದಲ್ಲೇ ಅದು ಬಹಳ ದೊಡ್ಡ ಲಿಂಗದ.
ಆ ಎಲ್ಲ ಕೆಲಸಗಾರರು ಏನ್ ಮಾಡಿದ್ರು, ಬಹಳ ಎತ್ತರವಾದ ಲಿಂಗಕ್ಕೆ ಪೂಜೆ ಸಲ್ಲೋದು ಸಲ್ಲಿಸೋದಾಗುದಿಲ್ಲ ಅಂತ ಹೇಳಿ ಲಿಂಗದ ಸುತ್ತ ಎಲ್ಲ ಅದನ್ನ ಮುಚ್ಕೊಂತ ಒಂದು ದೊಡ್ಡದಾದಂತಹ ಒಂದು ಸಭಾ ಮಂಟಪದ ರೀತಿ ಸುತ್ತಲೂ ಅದನ್ನ ಕಟ್ಟಿ ಲಿಂಗಕ್ಕೆ ಎಷ್ಟು ಜಾಗ ಬೇಕೋ, ಎಷ್ಟು ಪೂಜೆಗೆ ಎಲ್ಲರೂ ಕುಂತು ಪೂಜಾ ಮಾಡಾಕ ಅವಕಾಶ ಬರುವಂಗ ಅಷ್ಟು ದೊಡ್ಡದಾದ ಎತ್ತರವಾದ ನೆಲವನ್ನ ಎತ್ತರಿಸುವಂತ ಬಂದ್ರು. ಯಾಕಂದ್ರ ಲಿಂಗ ಬೆಳೆಯೋದು ನಿಂತು ಬಿಟ್ಟಿತ್ತು. ಆ ಸುತ್ತಲಿನ ಪ್ರದೇಶವನ್ನ ಎತ್ತರಿಸ್ತಾ ಬಂದು ಸುಲಭವಾಗಿ ಆ ಲಿಂಗಕ್ಕೆ ಭಕ್ತರು ಪೂಜೆ ಮಾಡುವಂಗ ಸ್ವಲ್ಪದಾದ ಚಿಕ್ಕದಾದ ಮೇಲಿನ ಭಾಗ ಉಳಿಯುವಂಗ ಅಷ್ಟೇ ಅದನ್ನ ಬಿಟ್ರು. ಈಗಲೂ ಕೂಡ ನೀವು ವರವಿ ಕ್ಷೇತ್ರದೊಳಗೆ ಹೋಗಿ ನೋಡ್ರಿ, ಲಿಂಗ ಬಹಳ ಚಿಕ್ಕದ ಕಾಣಿಸ್ತೈತಿ. ಆದ್ರ ಏನ್ರಿ ಮತ್ ದಿನ ದಿನ ಲಿಂಗ ಬೆಳಿತೈತಿ ಅಂತಂದ್ರೆ ಅಲ್ಲಿ ನೋಡಿದ್ರ ಲಿಂಗ ಸಣ್ಣದೈತಿ ಅಂತ ಹೇಳಿ ನೀವು ಅನ್ಬೋದು. ಆ ಸುತ್ತಲಿನ ಪ್ರದೇಶವನ್ನ ಏನ್ ಮಾಡ್ಯಾರ ಅಂತಂದ್ರ ಎತ್ತರವನ್ನಾಗಿ ಮಾಡ್ಕೊಂಡು ಅಲ್ಲಿ ಪೂಜಾ ಕೈಂಕರ್ಯ ನಡೀಲಾಕ ಅದನ್ನ ಎತ್ತರಿಸ್ಕೊಂಡಾರ. ಹೀಗೆ ಆ ಲಿಂಗ ನಿಂತ ನಂತರ ಸುತ್ತಲೂ ಒಂದು ಭವ್ಯವಾದ ದೇವಾಲಯವನ್ನ ನಿರ್ಮಿಸಿದ ಕೀರ್ತಿ ಬಾದಶಾನಿಗೆ ಸಲ್ತದೆ, ಬಾದಶಾನಿಗೆ ಸಲ್ತದೆ. ಆ ಬಾದಶಾಹ ಅದನ್ನೆಲ್ಲ ಕಟ್ಟಿ ರೆಡಿ ಮಾಡಿದ. ಆಗಿನ ಸಂದರ್ಭದೊಳಗೆ ಬಾದಶಾನಿಂದ ಬಂದಂತಹ ಆ ಶಿಲ್ಪಿಗಳು ಏನ್ ಮಾಡಿದ್ರು, ಅವ್ರದ್ದು ಹೆಂಗ ಪದ್ಧತಿ ಇತ್ತು ಆ ರೀತಿಯಾಗಿ ಗುಡಿಯನ್ನ ಕಟ್ಟಿದ್ರು. ಅದು ದೂರಿಂದ ನೋಡಿದ್ರೆ ಒಂದು ದರ್ಗಾದ ರೀತಿ ಅನಿಸ್ತದೆ, ಆದ್ರೆ ಒಳಗಡೆ ಇರುವುದು ಶಿವಲಿಂಗ. ಹಿಂಗ ಸಾಕಷ್ಟು ದೇವಸ್ಥಾನಗಳದಾವ. ಈ ಗದ್ದನಕೇರಿ ಮತ್ತು ಮುರ್ನಾಳ ಭಾಗದಲ್ಲಿರುವಂತಹ ಮಳೆ ರಾಜೇಂದ್ರ ಮಹಾಸ್ವಾಮಿಗಳ ಜೀವಂತ ಸಮಾಧಿಯ ಆ ಗುಹೆಗಳನ್ನ, ಆ ಗುಡಿಗಳನ್ನ ನೋಡ್ಕೊಂಡ್ಬಿಟ್ರೆ ನೋಡಲು ಎರಡು ದರ್ಗಾ ಗತಿ ಅನಿಸ್ತದ. ಆದ್ರ ನೋಡ್ರಿ, ಆ ದರ್ಗಾದ ಒಳಗ್ ಹೋಗ್ಬೇಕಂದ್ರ ಆ ಚೌಕಟ್ಟು ಏನದ, ಆ ಚೌಕಟ್ಟದ ಮ್ಯಾಗ ಆಂಜನೇಯನ ಮೂರ್ತಿ ಅದ. ಅಂದ್ರ ಅವರಿಂದ, ಆ ಸುಲ್ತಾನರಿಂದ ದೇವಸ್ಥಾನ ನಿರ್ಮಾಣ ಆಗಿತ್ತು. ಅದಕ್ಕೆ ಅವರ ಶೈಲಿಯಂತೆ ಅವು ಮಾಡಲ್ಪಟ್ಟಿವೆ, ಇಷ್ಟೇ ವಿನಃ ಬೇರೆ ಯಾವುದೂ ಅಲ್ಲ. ಹೀಗಾಗಿ ವರವಿಯಲ್ಲಿ ಬಹಳ ದೊಡ್ಡ ದೇವಸ್ಥಾನ ಆಯಿತು. ದೇವಸ್ಥಾನ ಆಯಿತು. ಇನ್ನೂ ಮೌನೇಶ್ವರರಿದ್ರ ಆಗಿನ ಸಂದರ್ಭದೊಳಗ ದೇವಸ್ಥಾನ ಆಯಿತು, ದಿನಾಲು ಪೂಜಾ ಕೈಂಕರ್ಯಗಳ ನಡೀತು. ಸ್ವತಃ ಜಗದ್ಗುರು ಮೌನೇಶ್ವರರು ಅಲ್ಲಿ ತಮ್ಮ ಶಕ್ತಿಯನ್ನ ಬಿಟ್ಟು ಹೋಗಿದ್ರು. ಅದಲ್ಲದೆ ಅವರು ಒಂದು ಮಾತು ಹೇಳ್ತಾರ ಜಗದ್ಗುರು ಮೌನೇಶ್ವರರು, ನಿಮಗೆ ವರ ಬೇಕು ಅಂತ ಹೇಳಿ ಏನು ಅನಿಸ್ತತಿ ಅವಾಗ ಭಕ್ತಿಪೂರ್ವಕವಾಗಿ ನೀವು ವರವಿ ಕ್ಷೇತ್ರದೊಳಗೆ ಬಂದು ನನ್ನನ್ನ ಕಾಣ್ರಿ, ನನ್ನನ್ನ ಪೂಜಿಸ್ರಿ, ಭಕ್ತಿಯಿಂದ ಬೇಡಿದ್ರ ಶಿವ ಬರುವುದು ಲೇಟ್ ಆಗ್ಬೋದು, ಆದ್ರೆ ನಾನು ಬಂದು ಅದನ್ನ ಬಗೆಹರಿಸ್ತೀನಿ ಅನ್ನುವಂತಹ ಆಶ್ವಾಸನೆಯನ್ನ ಜಗದ್ಗುರು ಮೌನೇಶ್ವರರು ಕೊಟ್ಟಿದ್ರು.
ಅಂತಹ ವರವಿ ಕ್ಷೇತ್ರದೊಳಗೆ ಜಗದ್ಗುರು ಮೌನೇಶ್ವರರ ದೇವಸ್ಥಾನ ಬಹಳ ವಿಜೃಂಭಣೆಯಿಂದ ಅಲ್ಲಿ ಜಾತ್ರೆ ಕೈಂಕರ್ಯಗಳ ನಡೀತಾವ. ಅದಲ್ಲದೆ ಅದೇ ವರವಿ ಕ್ಷೇತ್ರದ ದೇವಸ್ಥಾನದ ಹಿಂದುಗಡೆ ದೇವಸ್ಥಾನದ ಹಿಂದುಗಡೆ ಇನ್ನೂ ದೇವಸ್ಥಾನ ನಿರ್ಮಾಣ ಆಗಿಲ್ಲಾಗಿತ್ತು. ಅದಕ್ಕಿಂತ ಮುಂಚೆನೆ ಆ ವರವಿಯಲ್ಲಿರುವಂತಹ ರಡ್ಡಿ ಮನೆತನದ ಜಕ್ಕವ್ವ ಅನ್ನುವಂತಹವಳಿಗೆ ಆ ಪ್ರದೇಶದೊಳಗೆ ಗಂಗೆಯನ್ನ ಉದ್ಭವ ಮಾಡಿ ಅವಳಿಗೆ ನೀರು ತಗೊಂಡು ಹೋಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಆ ಸ್ಥಳ, ಗಂಗಾ ಉದ್ಭವ ಆದಂತಹ ಸ್ಥಳ ಈಗಲೂ ಕೂಡ ಅಲ್ಲಿ ಇದೆ. ಈ ಜಕ್ಕವ್ವನ ಕಥೆಯನ್ನ ನಾನು ಬಹಳ ಸವಿಸ್ತಾರವಾಗಿ ಹೇಳಿದ್ದೀನಿ, ಅದನ್ನ ನಮ್ಮ ವಿಡಿಯೋಗಳಲ್ಲಿ ನೀವು ಆಮೇಲೆ ನೋಡ್ಕೋರಿ. ಆ ಜಕ್ಕವನಿಗೆ ನೀರು ತರಲಿಕ್ಕೆ ಬಹಳ ದೂರ ಚಲಿಸ್ತಿದ್ದಳು. ಅಂತವಳಿಗೆ ಆ ಇದ್ದ ಪ್ರದೇಶದಲ್ಲೇ ನೀರು ಉದ್ಭವ ಆಗುವಂಗ ಮಾಡಿ ಅವಳಿಗೆ ಅನುಕೂಲ ಮಾಡಿಕೊಟ್ಟಂಥವ್ರು ಜಗದ್ಗುರು ಮೌನೇಶ್ವರರು. ಈಗಲೂ ಕೂಡ ಆ ಹೊಂಡ ಅಲ್ಲಿದೆ. ಅದಕ್ಕೆ ಅಂಬಲಿ ಹೊಂಡ ಅಂತ ಕರೀತಾರೆ. ಈ ಅಂಬಲಿ ಹೊಂಡದಲ್ಲಿ ಯಾವುದೇ ಬರಗಾಲ ಬರಲಿ, ಎಲ್ಲ ದೇಶದಲ್ಲಿ ಎಷ್ಟೇ ಬರಗಾಲ ಬಂದೈತಿ ಅಂದ್ರೂ, ನಾಡಿನೊಳಗೆ ಎಷ್ಟೇ ಬರಗಾಲ ಬಂದೈತಿ, ಒಂದ್ ಸ್ವಲ್ಪ ಎಲ್ಲಿ ಮಳೆ ಆಗಿಲ್ಲ ಅಂತಂದ್ರೂ ಆ ಅಂಬಲಿ ಹೊಂಡದೊಳಗಿನ ನೀರೇನು ಬರೋದು ನಿಂತಿಲ್ಲ. ಈಗಲೂ ಕೂಡ ನಿರಂತರವಾಗಿ ಅಲ್ಲಿ ನೀರು ಬರ್ತದೆ. ಈ ಶ್ರಾವಣ ಮಾಸದ ಕಡೆಯ ಸೋಮವಾರ ಅಲ್ಲಿ ಬಹಳ ದೊಡ್ಡ ಪ್ರಮಾಣದ ಜಾತ್ರೆ ನಡೀತದೆ. ಆ ಜಾತ್ರೆಗೆ ಅಂಬಲಿ ಹೊಂಡದ ನೀರನ್ನೇ ತೆಗೆದುಕೊಂಡು ಹೋಗಿ ಅಲ್ಲಿ ಬೇಳೆಯನ್ನ ಹಾಕಿ, ಯಾವುದೋ ರೀತಿ ಅಲ್ಲಿ ನೋಡ್ರಿ ಬೇಳೆಯನ್ನ ಕುದಿಸಿ ಕುದಿಸಿ ಹೂರ್ಣ ಮಾಡ್ಬೇಕಾಕತಿ. ಆದ್ರೆ ಬೇಳೆಯನ್ನ ನೋಡ್ರಿ, ಆ ತಂಪು ನೀರನ್ನ ತಗೊಂಡುಕೊಂಡು ಹೋಗಿ ಅದರೊಳಗೆ ಬೇಳೆ ಹಾಕಿದ್ರ, ಬೇಳೆ ಹಾಕಿ ಮುಚ್ಚಿಟ್ರೆ ಬೇಳೆಗಳೆಲ್ಲ ಕುದ್ದಿರ್ತಾವ. ಅದರಿಂದ ವರವಿ ಕ್ಷೇತ್ರದೊಳಗೆ ಪ್ರಸಾದ ನಡೀತೈತಿ. ಪ್ರತಿ ವರ್ಷ ಈ ಸನ್ನಿವೇಶ ನೋಡ್ರಿ, ಶ್ರಾವಣ ಮಾಸದ ಕೊನೆಯ ಸೋಮವಾರ ಈ ಘಟನೆ ನಡೀತೈತಿ. ಅಂಬಲಿ ಹೊಂಡ ತೀರ್ಥದ ರೀತಿ ಅಲ್ಲಿ ಈಗಲೂ ಕೂಡ ಬರ್ತಾ ಇದೆ. ಪಕ್ಕದಲ್ಲೇ ಒಂದು ಹಳ್ಳ ಇದೆ, ದೇವಸ್ಥಾನದ ಪಕ್ಕದಲ್ಲೇ ಒಂದು ಹಳ್ಳ ಇದೆ. ಜಗದ್ಗುರು ಮೌನೇಶ್ವರರು ಏನ್ ಮಾಡಿದ್ರು, ವರವಿ ಭಾಗದೊಳಗೆ ಸಂಚಾರ ಬಹಳ ಮಾಡೋರು ಅವರು. ಶಿರಹಟ್ಟಿ ವರವಿ ಭಾಗದೊಳಗೆ ಸಂಚಾರ ಮಾಡೋರು. ಹಿಂಗ ಸಂಚಾರ ಮಾಡೋ ಸಂದರ್ಭದೊಳಗೆ ಬೇರೆ ಬೇರೆ ರೀತಿಯಾದ ವೇಷಭೂಷಣ ಅವರನ್ನ ಧರಿಸ್ಕೊಂಡ್ಬಿಡೋರು. ಬಾಲಕರ ರೀತಿ ಬರೋರು, ವೃದ್ಧನ ರೀತಿಯಲ್ಲಿ ಬರೋರು, ಭಿಕ್ಷುಕನ ರೀತಿಯಲ್ಲಿ ಬರೋರು, ಕುರಿ ಕಾಯುವ ಹುಡುಗನ ರೀತಿ ಬರೋರು, ಗೊಲ್ಲನ ರೀತಿ ಬರೋರು. ಬಹಳ ವಿಚಿತ್ರ ವಿಚಿತ್ರ ವೇಷಭೂಷಣಗಳನ್ನು ಹಾಕೊಂಡು ಅವರು ಜನರ ಮನಸ್ಸನ್ನ ಪರೀಕ್ಷೆ ಮಾಡ್ತಿದ್ರು. ಹೀಗೆ ಒಂದು ದಿವಸ ಆ ವರವಿ ಕ್ಷೇತ್ರದ ಪಕ್ಕದಲ್ಲಿರುವಂತಹ ಹಳ್ಳಿಯ ಆ ಹಳ್ಳದಲ್ಲಿ ಅವರು ಕುರಿ ಕಾಯುವಂತ ಹುಡುಗನ ವೇಷವನ್ನ ಹಾಕೊಂಡು ಬಂದ್ರು. ಕುರಿ ಕಾಯುವಂತ ಹುಡುಗನ ವೇಷ, ಆ ವೇಷವನ್ನ ಹಾಕೊಂಡು ಬಂದು ನೋಡ್ರಿ, ಕುರಿ ಕಾಯೋ ಹುಡುಗನ ವೇಷ ನಿಮ್ಗೆ ಗೊತ್ತದ. ಹೆಗಲ ಮೇಲೆ ಕಂಬಳಿ ಹಾಕೊಂಡಿದ್ರು, ಕಾಲಲ್ಲಿ ದೊಡ್ಡದಾದಂತಹ ಆ ತೊಗಲಿನ ಚಪ್ಪಲಿಗಳು, ಮೆಟ್ಟು ಅಂತ ಹೇಳಿ ನಾವು ಏನು ಕರಿತೀವಲ್ಲ ಆ ತೊಗಲಿನ ಚಪ್ಪಲಿಗಳನ್ನು ಹಾಕೊಂಡಿದ್ರು. ಕೈಯೊಳಗ ಒಂದು ದೊಡ್ಡದಾದಂತಹ ಬೆತ್ತವನ್ನು ಹಿಡಿದಿದ್ರು, ಉದ್ದ ಕಟ್ಟಿಗೆ. ಅದಲ್ಲದ ಕೊಳಲೊಂದು ಅವ್ರ ಕೈಯೊಳಗಿತ್ತು. ಬಹಳ ವರವಿ ಕ್ಷೇತ್ರದೊಳಗ ಕಲ್ಲು ಬಂಡೆಗಳ ಸಾಕಷ್ಟು ಕಾಣಿಸ್ತಾವ, ನೀವು ಆ ಕ್ಷೇತ್ರಕ್ಕೆ ಹೋದ್ರೆ ಗೊತ್ತಾಗ್ತತಿ. ಆ ಪಕ್ಕದಲ್ಲಿ ಏನು ಒಂದು ಸಣ್ಣ ಹಳ್ಳ ಹರಿತಿತ್ತು, ಆ ಹಳ್ಳದ ಪಕ್ಕದಲ್ಲಿ ದೊಡ್ಡದಂತ ಒಂದು ಬಂಡೆಗಲ್ಲು ಇತ್ತು. ಆ ಬಂಡೆಗಲ್ಲುಗಳ ಮೇಲೆ ಕುರಿ ಕಾಯುವ ಕುರುಬನ ವೇಷವನ್ನ ಹಾಕೊಂಡು ಇವರು ಕೊಳಲು ಬಾರಿಸ್ತಕತ್ತಿದ್ರು. ಎಲ್ಲ ಸುತ್ತಮುತ್ತಲು ಕುರಿಗಳೆಲ್ಲ ನಿಂತಿದ್ದು. ಕೊಳಲು ಬಾರಿಸೋ ಸಂದರ್ಭದೊಳಗ ಹೆಂಗ ಶ್ರೀಕೃಷ್ಣ ಕೊಳಲು ಬಾರಿಸಿದಾಗ ದನಕರುಗಳೆಲ್ಲ ಅವನ ಸುತ್ತ ನಿಲ್ಲುತ್ತಿತ್ತು, ಸಂಚಾರ ಮಾಡ್ತಿದ್ದು ನೋಡ್ರಿ. ಆ ರೀತಿ ಕೊಳಲು ಬಾರಿಸ್ಕೊಂತ ಇವ್ರು ಕೂತಾಗ ಕುರಿ ಎಲ್ಲ ಆ ಕಡೆ ಈ ಕಡೆ ಹುಲ್ಲುಗಾವಲ್ದಾಗ ಅವು ಮೇಯ್ತಾ ಇದ್ದು. ಈ ಕೊಳಲು ದನಿಗೆ ಪಕ್ಕದಲ್ಲಿರುವಂತ ಎಲ್ಲ ದನಕರುಗಳು ಬಂದು ಅವರ ಸುತ್ತ ನಿಂತು ಬಿಟ್ಟಿತ್ತು. ಸುತ್ತ ನಿಂತಿತ್ತು. ಜನರೆಲ್ಲ ಏನದು ಎಷ್ಟ ವಿಚಿತ್ರ ವಿನೋದ, ಈ ಬಾಲಕ ಕೊಳಲು ನುಡಿಸ್ತಾ ಇದ್ದಾನಲ್ಲ. ಎಲ್ಲ ಕಥೆಯೊಳಗೆ ಕೇಳಿದ್ರು, ಕೃಷ್ಣನ ಸುತ್ತ ಕೊಳಲು ಬಾರಿಸೋ ಹಂಗ ಹೆಂಗ ದನಕರುಗಳು ನಿಲ್ತಾವಲ್ಲ ಅಂತ ಹೇಳಿ ಆ ಜನರಿಗೆ ಆ ಕತಿ ಗೊತ್ತಿತ್ತು. ಆದ್ರೆ ಕೊಳಲು ಬಾರಿಸುವಂತ ಹುಡುಗ ಮೌನೇಶ್ವರ ಅದಾನ ಅನ್ನುವಂಥದ್ದು ಗೊತ್ತಿರ್ಲಿಲ್ಲ. ಅವಾಗ ಜನ ದಗದಕ್ ಹೋಗೋ ಜನ ಆ ಕಡೆ ಈ ಕಡೆ ಸುತ್ತಮುತ್ತಲ ಜನ ಎಲ್ಲ ಸುತ್ತೋ ಆ ಹಳ್ಳದ ಸುತ್ತ ನಿಂತು ನೋಡ್ತಾ ಇತ್ತು. ಎಲ್ಲ ದನಕರುಗಳು ನಿಂತಿತ್ತು, ಕುರಿ ಮೇಯ್ತಾ ಇದ್ದು. ಆ ಕಲ್ಲು ಗಂಡೆ ಬಲ್ ಕಲ್ಲು ಬಂಡೆಗಳ ಏನಿತ್ತು, ಆ ಕಲ್ಲು ಬಂಡೆಗಳ ಮೇಲೆ ಮೌನೇಶ್ವರರು ನಿಂತಿದ್ರು, ಕುರಿಗಳೆಲ್ಲ ನಿಂತಿದ್ದು, ಕೆಲವೊಂದಿಷ್ಟು ದನಕರುಗಳೆಲ್ಲ ನಿಂತಿದ್ದು. ನೋಡ್ತಾ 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 ಇದ್ದಂಗ ಎಲ್ಲ ಇವರ ಹೆಜ್ಜೆಗಳು ಆ ಕಲ್ಲು ಬಂಡೆಗಳ ಮೇಲೆ ಸಿಕ್ಕಾಕೊಂಡ್ಬಿಟ್ಟು. ಅವಾಗ ಎಷ್ಟು ಕಾಲನ್ನ ಎತ್ತಿ ತೆಗಿಬೇಕಂತಾರ, ಎತ್ತಿ ಕಾಲು ತೆಗಿಲಾಕ್ ಬರುವತ್ತು. ಕುರಿಗಳು ಕಾಲನ್ನ ಬಿಡ್ಸ್ಕೋಬೇಕಂತಾವ, ಕುರಿಗಳ ಕಾಲು ಎತ್ತತಾ ಇಲ್ಲ. ದನ ಕರುಗಳು ಬೇರೆ ಕಡೆ ಹೋಗ್ಬೇಕಂತ ಹೇಳಿ ಕಾಲು ಎತ್ತಬೇಕಂತ ಪ್ರಯತ್ನ ಮಾಡ್ತಾವ, ಅದರ ಕಾಲುಗಳು ಎತ್ತತಾ ಇಲ್ಲ. ಯಾಕಂದ್ರ ಕಲ್ಲು ಬಂಡೆಯೊಳಗ ಕಾಲು ಸಿಕ್ಕಾವ. ಇನ್ನ ಕೆಸರು ಗದ್ದೆಯಲ್ಲಿ ಅಥವಾ ಕೆಸರಿನೊಳಗ ಕಾಲು ಸಿಕ್ಕರೆ ಅಥವಾ ನೀರಾಗದು ನಿಂತ್ರ ನಾವು ಕಾಲು ಸುಲಭವಾಗಿ ತಕೊಂಡು ಹೋಗ್ಬೋದು. ಆದ್ರ ಕಲ್ಲಿನೊಳಗ ಕಾಲು ಸಿಕ್ಕೊಂಡ್ಬಿಟ್ಟ. ಅವಾಗ ಮೌನೇಶ್ವರರು ಸುತ್ತಮುತ್ತಲ ಜನರಿಗೆ ಕರಿಲಕತ್ರು, ಏ ಬರ್ರಿಪಾ ಬರ್ರಿ, ನನ್ಗ ಕಾಲು ಸಿಕ್ಕೊಂಡಾವ, ನನ್ನ ಕುರಿಗಳ ಕಾಲು ಸಿಕ್ಕೊಂಡಾವ, ದನಕರಗಳ ಕಾಲು ಸಿಕ್ಕೊಂಡಾವ, ತೆಗಿಲಾಕ್ ಬರುವತ್ತು ಬರ್ರಿ ಅಂತ ಹೇಳಿ.
ಅವಾಗ ಸ್ವಲ್ಪ ಜನ ಏನಂತು, ಏ ಹುಡುಗ, ಕಾಲ್ ಏನ್ ಸಿಕ್ಕೋತಾವ, ಕಲ್ಲು ಬಂಡಿ ಮ್ಯಾಗ ಎಂದ್ರೆ ಕಾಲ್ ಸಿಕ್ಕೋತಾವನ, ಎತ್ತಿ ಕಾಲಿಡೋ ನಿನ್ನ, ಸುಮ್ ಸುಮ್ಕ ಯಾಕ ನಾಟಕ ಮಾಡಕತ್ತಿ ಅಂತ ಹೇಳಿ ಜನ ಮಾತಾಡ್ರು. ಇವರು ಜಗದ್ಗುರು ಮೌನೇಶ್ವರ ಅದಾರ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ. ಅವಾಗ ಇಲ್ಲ, ಎಷ್ಟ ಪ್ರಯತ್ನ ಪಟ್ರು ನನ್ನ ಕಾಲ್ ಬರವಾತಾಗೈತಿ, ಕುರಿಗಳು ನಿಂತಲ್ಲಿ ನಿಂತು ಬಿಟ್ಟಾವ, ದನಕರುಗಳು ನಿಂತು ಬಿಟ್ಟಾವ, ನೋಡ್ರಿ ನಿಮ್ಮ ಕಣ್ಣಿಗೆ ಕಾಣಿಸ್ವಾತನ ಅಂತಂದ್ರು ಅವ್ರು ಮೌನೇಶ್ವರ್. ಅವಾಗ ಜನ ಅಂದ್ರು, ಏ ನಿನ್ನ ಸರಿ, ನಾವೆಲ್ಲ ನಿನ್ಗೆ ಜಕ್ಕೊಂಡ್ ಬರ್ತೀವಿ, ಎಲ್ಲ ಕುರಿನೂ ಎಲ್ಲ ಜಗ್ ತೊಗೊಂಬರ್ತೀವಿ ಅಂತ ಹೇಳಿ ಜನ ಎಲ್ಲ ಬಂದ್ರು. ಆ ಯುವಕನ, ಕುರುಬನ ವೇಷವನ್ನ ಹಾಕೊಂಡಿದ್ದ ಯುವಕನ ಕೈ ಹಿಡಿದು ಜಗ್ಲಾಕತ್ರು, ಕಾಲ್ ಮ್ಯಾಗ ಬರ್ವಾತು. ಕುರಿಗಳನ್ನ ಹಿಡಿದು ಎತ್ತತಾರ, ಕುರಿಗಳ ಯಾವು ಎತ್ತವಲು. ದನಕರುಗಳಿಗೆ ಎಷ್ಟು ನುಗ್ಗಿಸ್ತಾರ, ಅಳಿಗಾಡ್ಸ್ತಾರ, ದನಕರುಗಳು ಚೀರ್ಲಾಕತ್ತು, ಕಾಲು ಒಂದ್ರದು ಮ್ಯಾಲ ಎಳ್ತಾ ಇಲ್ಲ, ಎಲ್ಲ ಕಲ್ಲ ಸಿಕ್ಕೊಂಡ್ಬಿಟ್ಟ. ಯಾವಾಗ ಜನ ಎಷ್ಟ ಪ್ರಯತ್ನ ಪಟ್ಟರು ಕಾಲುಗಳ ಮೇಗ ಏಳಲಿಲ್ಲ, ಎಲ್ಲಾ ಪ್ರಾಣಿಗಳ ಮತ್ತು ಇವ್ರ ಕಾಲ ಮ್ಯಾಗ ಏಳಲಿಲ್ಲ. ಅವಾಗ ಅಲ್ಲಿ ಜನ ಅಂದ್ರು, ತಂದೆ, ಈ ರೀತಿ ನೀನು ಪರೀಕ್ಷೆ ಮಾಡ್ತಾ ಇದ್ದೀಯ ಅಂದ್ರ ನೀನು ಬ್ಯಾರೆ ಯಾರು ಇರ್ಲಕ್ಕಿಲ್ಲ, ಭಕ್ತರನ್ನ ಉದ್ಧಾರ ಮಾಡ್ಲಿಕ್ಕೆ ಬಂದಂತಹ ಜಗದ್ಗುರು ಮೌನೇಶ್ವರನೇ ಇದ್ದಿರ್ಬೇಕು, ನಮ್ಮನ್ನ ಬಹಳ ಪರೀಕ್ಷೆ ಮಾಡಬೇಡಪ್ಪ ತಂದೆ, ನಾವೆಲ್ಲ ಪಾಮರಿದ್ದೇವೆ, ನಾವೆಲ್ಲ ಯಾರಿದ್ದೇವೆ, ಪಾಮರಿದ್ದೇವೆ, ನೀನ ಈ ಸಂಕಷ್ಟದಿಂದ ನೀನೇನ ಪಾರಾಗಬೇಕು ಅಂತ ಹೇಳಿ ಜನ ಎಲ್ಲ ಕೈ ಮುಗಿದ್ ನಿಂತು. ಜನ ಕೈ ಮುಗಿದು ನಿಂತಾಗ ಮೌನೇಶ್ವರರು ನೋಡ್ರಿ, ಆ ದನಕರುಗಳಿಗೆ ಮತ್ತು ಆ ಕುರಿಗಳಿಗೆ ಹಲೆ ಹಲೆ ಅಂತ ಹೇಳಿ ಎರಡ್ ಸಲ ಉಲ್ಲೇಖ ಮಾಡ್ರು. ಹಲ್ಯ ಹಲ್ಯ ಅಂತ ಹೇಳಿ ಎರಡ್ ಸಲ ಉಲ್ಲೇಖ ಮಾಡಿದ್ರು. ಎಲ್ಲಾ ಕುರಿಗಳು ದನಕರುಗಳೆಲ್ಲ ಕಾಲು ಕಿತ್ಕೊಂಡ ಮ್ಯಾಗ ನಡ್ಕೊಂತ ಬಂತು. ತಾವು ಕೂಡ ಕೆಸರಿನೊಳಗ ಕಾಲು ಹೆಂಗ ಸುಲಭವಾಗಿ ಮ್ಯಾಗ ಬರ್ತೈತೋ ಹಂಗ ಆ ಕಲ್ಲು ಬಂಡೆಯಲ್ಲಿ ಸಿಕ್ಕಿರುವಂತಹ ಕಾಲುಗಳನ್ನ ತೆಗೆದು ಮ್ಯಾಗ ಬಂದ್ರು. ಈ ಕಲ್ಲು ಗಂಡ ಬಂಡೆಗಳ ಮೇಲೆ ಏನ ಆ ದನಕರುಗಳಾಗಲಿ ಕುರಿಗಳಾಗಲಿ ಮತ್ತು ಇವರ ಹೆಜ್ಜೆಗಳ ಏನು ಸಿಕ್ಕೊಂಡಿದ್ದವಲ್ಲ, ಈ ಎಲ್ಲ ಕುರುಹುಗಳನ್ನ ಈಗಲೂ ಕೂಡ ಪ್ರತ್ಯಕ್ಷವಾಗಿ ನಾವಲ್ಲಿ ಕಾಣಬಹುದು. ಈಗಲೂ ಕೂಡ ಪ್ರತ್ಯಕ್ಷವಾಗಿ ಕಾಣಬಹುದು ನೋಡ್ರಿ. ಕಲ್ಲು ಬಂಡೆಗಳ ಮೇಲೆ ಕುರಿ ಕಾಲುಗಳು ಸಿಕ್ಕೋತಾವು, ಅದು ಹೆಂಗ ಸಾಧ್ಯ ಅಂತ ಹೇಳಿ ವಿಜ್ಞಾನಕ್ಕೊಂದು ದೊಡ್ಡ ಸವಾಲಿದು, ಕಲ್ಲುಗಳ ಮ್ಯಾಗ ಹೆಂಗ ಕಾಲು ಸಿಕ್ಕೋತಾವ ಅಂತ ಹೇಳಿ. ಆದ್ರೆ ಇದನ್ನೆಲ್ಲ ನಾವು ವರವಿ ಕ್ಷೇತ್ರದೊಳಗ ನೋಡಬಹುದು ಈಗಲೂ ಕೂಡ. ನಾನೂ ಕೂಡ ಆ ಪ್ರದೇಶಕ್ಕೆ ಒಮ್ಮೆ ಭೇಟಿ ಕೊಟ್ಟಿದ್ದೆ. ಅಲ್ಲಿ ನೋಡಿದ ಬಳಿಕ ನನಗೂ ಅರಿವಾಯ್ತು ಮೌನೇಶ್ವರರ ಶಕ್ತಿ ಅಂತತ್ತು ಅಂತ ಹೇಳಿ. ಅಂತಹ ಕುರುಗಳನ್ನ ಅಲ್ಲಿ ಬಿಟ್ಟು ಮೌನೇಶ್ವರರು ಇದ್ರು ಆ ವರವಿ ಕ್ಷೇತ್ರದೊಳಗೆ ನಾನು ಇರ್ತೀನಿ ಅನ್ನುವಂತಹ ವಿಚಾರ ಸ್ಪಷ್ಟಪಡಿಸಿದಂಗಾಯ್ತು.
ಎಲ್ಲ ಕುರುಹುಗಳನ್ನ ಅಲ್ಲಿ ನಾವು ನೋಡಬಹುದು. ಲಿಂಗಕ್ಕೆ ಪೂಜೆ ಆಗುವುದನ್ನ ನೋಡಬಹುದು. ಅಂಬಲಿ ಹೊಂಡವನ್ನ ಕೂಡ ಅಲ್ಲಿ ನಾವು ನೋಡಬಹುದು. ಯಾವ ಇವೆಲ್ಲ ಏನು ಮಾಸಿ ಹೋಗಿಲ್ಲ, ಎಲ್ಲವೂ ಕೂಡ ಇದೆ. ಈ ಹೆಜ್ಜೆಗಳನ್ನ ಆ ಅಳಿಸಿ ಹೋಗಬಾರದು, ಅವುಗಳೆಲ್ಲ ಬಿಸಿಲು ಮತ್ತು ಆ ಹಳ್ಳಕ್ಕೆ, ಆ ಹಳ್ಳದ ದಂಡೆಯಲ್ಲಿ ಇರೋದ್ರಿಂದ ಆ ಹಳ್ಳದಲ್ಲಿ ದಿನಾ ನೀರು ಹರಿದು ಹರಿದು ಅವೆಲ್ಲ ಸವೆದು ಹೋಗಬಾರದು ಅಂಥೇಳಿ ಈಗಿನ ಹೊಸ ಇದ್ರೊಳಗೆ ಅದಕ್ಕೇನ್ ಮಾಡ್ಯಾರ ಅಂತಂದ್ರ ಒಂದು ಸಿಮೆಂಟಿನಿಂದ ಒಂದು ಛಾವಣಿಯನ್ನ, ಛತ್ತವನ್ನ ನಿರ್ಮಿಸಿದಾರ. ಅದಕ್ಕೆ ಅಲ್ಲಿ ಹೋಗಿ ನೀವು ಈಗಲೂ ಕೂಡ ದರ್ಶನವನ್ನ ಪಡ್ಕೋಬಹುದು. ಹಿಂಗ ವರವಿ ಕ್ಷೇತ್ರದೊಳಗ ನೆಲೆಸಿದಂತಹ ಜಗದ್ಗುರು ಮೌನೇಶ್ವರ ವರವಿಯಲ್ಲಿ ಸಾಕಷ್ಟು ಲೀಲೆಗಳನ್ನ ಮಾಡಿ ಅಲ್ಲಿ ಕೂಡ ಭಕ್ತರನ್ನ ಉದ್ಧಾರ ಮಾಡಿ ತಮ್ಮ ಕೊನೆಯ ಅವಧಿಯನ್ನ ತಿಂತಣಿ ಕ್ಷೇತ್ರದಲ್ಲಿ ಸ್ವಲ್ಪ ದಿವಸ ಕಳೆದು ಅಲ್ಲಿ ಗವಿ ಪ್ರವೇಶ ಮಾಡ್ತಾರ. ಇನ್ನು ಮುಂದಿನ ಒಂದೇ ಅಥವಾ ಒಂದು ಅಥವಾ ಎರಡು ಮೂರು ಕತೆಗಳದಾವ. ಎರಡು ಮೂರು ಕತೆಗಳು ಮುಗಿತಂದ್ರ ತಿಂತಣಿ ಮೌನೇಶ್ವರರ ಚರಿತೆಯನ್ನ ನಾನು ಮುಕ್ತಾಯ ಮಾಡ್ತೇನೆ. ಈ ಇನ್ನೊಂದ್ ಎರಡು ಮೂರು ಕತೆಗಳನ್ನ ನೀವು ಎಲ್ಲ ಕೇಳ್ರಿ, ಹಿಂದೆ ಹೇಳಿರುವಂತಹ ಎಲ್ಲ ಕತೆಗಳನ್ನ ಕೇಳ್ರಿ. ಸಂಪೂರ್ಣವಾಗಿ ಜಗದ್ಗುರು ಮೌನೇಶ್ವರರ ಆ ಕೃಪಾಶೀರ್ವಾದ ನನಗಷ್ಟೇ ಅಲ್ಲದೆ ಸಕಲ ಜನರಿಗೂ, ನಾಡಿನ ಜನರಿಗೂ, ದೇಶದ ಜನರಿಗೂ, ಕೇಳುಗರಿಗೂ ಅವರೆಲ್ಲ ಅನುಗ್ರಹ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.